ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಮುಳ್ಳನ್ನ ಮುಳ್ಳಿಂದಲೇ ತೆಗೀಬೇಕು, ಖ್ಯಾತಿಯನ್ನ ಯುದ್ಧದಿಂದಲೇ ಮುಗಿಸಬೇಕು, ಭಯೋತ್ಪಾದಕರಿಗೆ ಭಯೋತ್ಪಾದನೆಯಿಂದಲೇ ಪಾಠ ಕಲಿಸಬೇಕು. ಇಲ್ಲ ಅಂದ್ರೆ ಇದು ಅತಿಯಾಗುತ್ತೆ. ಶಾಂತಿ ಶಾಂತಿ ಅಂತ ಸದಾ ಶಾಂತಿಯನ್ನೇ ಬಯಸೋಕ್ಕಾಗಲ್ಲ. ನಾವೆಲ್ಲ ಇಸ್ರೇಲ್ ನೋಡಿ ಕಲಿಬೇಕು. ಸುಮ್ಮನೆ ಕೆಣಕಿದ್ದಕ್ಕೆ ಸರ್ವನಾಶ ಮಾಡಿ ಉಸಿರು ಎತ್ತದಾಗೆ ಸುತ್ತಲಿನ ನೆರೆ ದೇಶಗಳನ್ನ ಇಟ್ಟುಕೊಳ್ತು. ಇಸ್ರೇಲ್ ಸುತ್ತ ಇರೋದು ಎಲ್ಲ ಇಸ್ಲಾಂ ದೇಶಗಳೇ, ಎಲ್ಲ ಭಯೋತ್ಪಾದಕರನ್ನ ಸಾಕ್ತಾ ಇರೋ ನಸುಗುನ್ನಿ ದೇಶಗಳೇ. ಇಲ್ಲಿ ನಮ್ಮಿಂದ ಹುಟ್ಟಿರೋ ಪಾಕಿಸ್ತಾನ ಅನ್ನೋ ಸಣ್ಣ ದೇಶವನ್ನ ನಾವು ಹೆಂಗೆ ಇಟ್ಕೊಳ್ಬೇಕು ಅಲ್ವಾ? ಮೋದಿ ಅಧಿಕಾರಕ್ಕೆ ಬಂದಾಗ್ಲಿದ್ದ ದೇಶವನ್ನ ಸುಭದ್ರವಾಗಿ ಇಟ್ಕೊಂಡಿದ್ರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಕಾಶ್ಮೀರದ ವಿಷಯದಲ್ಲಿ ಕೇಂದ್ರ ಸರ್ಕಾರ ಮೈ ಮರಿತಾ ಅನ್ನೋದೇ ನಮಗೆಲ್ಲ ಕಾಡೋ ಪ್ರಶ್ನೆ. ಕಲ್ಲು ಎಸೆದ್ರೆ ಬುಲ್ಡೋಸರ್ನಿಂದ ಅವರ ಮನೆಗಳನ್ನ ಧ್ವಂಸ ಮಾಡಬೇಕು, ಗುಂಡು ಆರಿಸಿದ್ರೆ ಅವರ ಬಿಡಾರಗಳನ್ನ ಬಾಂಬ್ನಿಂದ ಒಡೆದಾಕ್ಬೇಕು. ಇಲ್ಲಿ ಮುಯ್ಯಿಗೆ ಮುಯ್ಯಿ ಕೊಟ್ರೇನೆ ನಾವುಗಳು ಬದುಕೋದಕ್ಕೆ ಆಗೋದು. ನಮ್ಮ ದೇಶದ ಒಳಗೆ ನಾವುಗಳು ಹೆಂಗೆ ಕಿತ್ತಾಡ್ತೀವಿ ಅಂದ್ರೆ, ಅವನು ಹಿಂದಿಯವನು, ಮರಾಠಿಯವನು, ತಮಿಳ್ನವನು, ಕನ್ನಡದವನು, ಆ ಜಾತಿ ಈ ಜಾತಿ, ಕಪ್ಪಗಿರೋವನು ಬೆಳ್ಳಗಿರೋವನು, ಬಡವ ಶ್ರೀಮಂತ, ಆ ಪಕ್ಷ ಈ ಪಕ್ಷ, ಆ ಬಾಸು ಈ ಬಾಸು ಅಂತ. ಆದ್ರೆ ಉಗ್ರಗಾಮಿಗಳು ನಮ್ಮನ್ನ ಟಾರ್ಗೆಟ್ ಮಾಡೋದು ಹಿಂದೂನಾ ಅಲ್ವಾ ಅಂತ. ನಾವೆಲ್ಲ ಯಾವಾಗರಿ ಬುದ್ಧಿ ಕಲಿಯೋದು? ಭಾರತಕ್ಕೆ ಇದು ಒಳ್ಳೆ ಅವಕಾಶ. ಯಾಕೆ ಗೊತ್ತಾ? ಪಿಒಕೆ ಅನ್ನ ವಶಪಡಿಸಿಕೊಳ್ಳೋಕೆ, ಹಾಗೆ ದರಿದ್ರ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋಕೆ. ಇನ್ನ ಪಾಕಿಸ್ತಾನಕ್ಕೆ ಮುಸ್ಲಿಂ ರಾಷ್ಟ್ರಗಳು ಬೆಂಬಲ ಕೊಡೋದಕ್ಕೆ ಶುರು ಮಾಡಿವೆ. ಊಸರವಳ್ಳಿ ಹಂಗೆ ಬಣ್ಣ ಬದಲಾಯಿಸೋ ಚೀನಾ ಕೂಡ ಪಾಕಿಸ್ತಾನದ ಪರವಾಗೇ ಇದೆ. ಅತಿಥಿಗಳಿಗೆ ರಕ್ಷಣೆ ಕೊಡುವಲ್ಲಿ ಜಮ್ಮು ಕಾಶ್ಮೀರ ವಿಫಲವಾಗಿದೆ. ಕಳೆದ ಇಪ್ಪತ್ತೊಂದು ವರ್ಷದಲ್ಲಿ ನಡೆದ ಅತಿ ದೊಡ್ಡ ದಾಳಿ ಇದಾಗಿದ್ದು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾವೆ. ಇನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿಕ್ಕಿದ್ದೆ ಚಾನ್ಸು ಅಂತ ಮೋದಿ ಮೇಲೆ ಕೆಂಡ ಕಾರ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವ ರೀತಿ ದೇಶ ನೋಡಿಕೊಳ್ತು ಅಂತ ನಮಗೆ ಈ ಜನಗಳಿಗೆ ಗೊತ್ತಿಲ್ವಾ? ಸುಮ್ನೆ ಕಿರುಚಾಡಿ ಅರುಚಾಡಿ ಪ್ರಯೋಜನ ಏನಿದೆ? ಒಂದೇ ಸಮುದಾಯವನ್ನ ಓಲೈಕೆ ಮಾಡೋದನ್ನ ಮೊದಲು ಬಿಟ್ಟು ಆಮೇಲೆ ಮಾತಾಡಬೇಕು. ಯಾವಾಗಲೂ ಉಗ್ರರನ್ನ ಮುಂದೆ ಬಿಟ್ಟು ಸಾವು ನೋವುಗಳಿಗೆ ಕಾರಣ ಆಗೋ ಈ ಪಾಕಿಸ್ತಾನವನ್ನ ನೆಲಸಮ ಮಾಡಿದ್ರು ಕಮ್ಮಿನೇ. ನಮ್ಮ ಸೈನಿಕರು ಎಷ್ಟೇ ಕಾದ್ರೂ ಈ ಉಗ್ರಗಾಮಿಗಳು ಯಾವುದಾದ್ರೂ ಮೂಲೆಯಿಂದ ಒಳಗೆ ಬಂದು ತಮ್ಮ ಕಚಡ ಬುದ್ಧಿಯನ್ನ ತೋರಿಸ್ತವೆ. ನೇರವಾಗಿ ಯುದ್ಧಕ್ಕೆ ಬರೋಕಾಗದೇ ಇರೋ ಈ ನಾಮರ್ದರು ಬೆನ್ನ ಹಿಂದೆ ಬಂದು ಒಡೆಯೋದನ್ನ ಕಲಿತು ಬಿಟ್ಟವೆ. ಅಮಾಯಕರ ಮೇಲೆ ತಮ್ಮ ದರ್ಪವನ್ನ ತೋರಿಸೋ ಬದಲು ಸೈನ್ಯದ ಮೇಲೆ ತೋರಿಸ್ಲಿ, ತಮ್ಮ ಪರಾಕ್ರಮವನ್ನ ಎತ್ತಿ ಹಿಡೀಲಿ ನೋಡೋಣ. ಇದು ಸಾಧ್ಯವಾಗದೇ ಇರೋ ಮಾತು.
ಹಾಗೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಕ್ಕೆ ಬರೀ ಯುದ್ಧ ಮಾಡಿದ್ರೆ ಸಾಕಾಗೋದಿಲ್ಲ, ನಮ್ಮಲ್ಲಿನ ನೀರು ಹರಿಯೋದನ್ನ ನಿಲ್ಲಿಸಿದ್ರೆ ಸಾಕು, ಪಾಕಿಸ್ತಾನ ಅಕ್ಷರಶಃ ಕುಸಿದೋಗುತ್ತೆ. ಅದನ್ನೇ ಈಗ ಕೇಂದ್ರ ಸರ್ಕಾರ ಕೂಡ ಮಾಡ್ತಾ ಇದೆ. ನಿಜವಾದ ಧರ್ಮ ಎಂದೂ ಕೂಡ ದ್ವೇಷವನ್ನ ಕಲಿಸೋದಿಲ್ಲ, ಅದು ಪ್ರೀತಿ, ನ್ಯಾಯ ಹಾಗೆ ಶಾಂತಿಯನ್ನ ಕಲಿಸುತ್ತೆ. ದೇವರ ಹೆಸರಿನಲ್ಲಿ ಕೊಲ್ಲೋದು ಅದು ಹೇಗೆ ಸೇವೆ ಆಗುತ್ತೆ? ದಯವೇ ಧರ್ಮದ ಮೂಲವಾಗಿರುವಾಗ ದಯ ಇಲ್ಲದ ಮನಸ್ಥಿತಿ ಹೇಗೆ ಧರ್ಮ ಬೆಳೆಸೋದಕ್ಕೆ ಸಾಧ್ಯ ಅಲ್ವಾ? ಇಲ್ಲಿ ಒಳಂದೊಳಗೆ ಹಿಂದೂಗಳನ್ನ ಮುಗಿಸೋ ಕಸರತ್ತು ನಡೀತಾ ಇದೆ ಅನ್ಸುತ್ತೆ. ಪಹಲ್ಗಾಮ್ನಲ್ಲೇ ದಾಳಿ ಮಾಡಿದ ಇಸ್ಲಾಂನ ಉಗ್ರರು ಧರ್ಮವನ್ನ ಕೇಳಿ ದಾಳಿ ಮಾಡಿದ್ರು ಅಂದ್ರೆ ಏನರ್ಥ? ಇದನ್ನ ಹೀಗೆ ಬಿಟ್ರೆ ದೇಶದ ಹಳ್ಳಿ ಹಳ್ಳಿಗೂ ಬರೋದ್ರಲ್ಲಿ ಅಚ್ಚರಿ ಏನಿಲ್ಲ. ನಾವೆಲ್ಲ ನರರೂಪದ ರಾಕ್ಷಸರ ಅಕ್ಕಪಕ್ಕದಲ್ಲೇ ಬದುಕ್ತಾ ಇದ್ದೀವಿ ಅಂದ್ರೆ ಅದು ಸುಳ್ಳಲ್ಲ. ಪ್ಯಾಂಟ್ ಬಿಚ್ಚಿಸಿ ಖಾತ್ರಿ ಪಡಿಸಿಕೊಂಡ್ರಂತೆ ಈ ನಾಮರ್ದರು. ನಮ್ಮವರಾಗಿದ್ರೆ ಕಟ್ ಮಾಡ್ಕೊಂಡಿರ್ತಾರೆ ಅನ್ನೋ ಸಾಕ್ಷಿ ಬೇಕಿತ್ತಂತೆ. ಎಂತ ನಾಚಿಕೆಗೇಡಿನ ಸಂಗತಿ ಅಲ್ವಾ? ಉಗ್ರರ ದಾಳಿಯ ಬಳಿಕ ದೇಶದ ರಕ್ತ ಕುದೀತಾ ಇದೆ. ಅದು ಹಾರಿ ಹೋಗೋ ಮೊದಲೇ ತಕ್ಕ ಪಾಠ ಕಲಿಸಬೇಕು. ಇಲ್ಲ ಅಂದ್ರೆ ಭಾರತೀಯರು ಅಂದ್ರೆ ಕೈಲಾಗದವರು ಅನ್ನೋ ಪಟ್ಟವನ್ನ ಒತ್ತಿಕೊಳ್ಳಬೇಕಾಗುತ್ತೆ. ಕಾಶ್ಮೀರ ದಿನೇ ದಿನೇ ತುಂಬಾನೇ ಅಭಿವೃದ್ಧಿ ಹೊಂದ್ತಾ ಇದ್ದು ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಾ ಇತ್ತು. ಅದನ್ನ ಪಾಕಿಸ್ತಾನಕ್ಕೆ ಸಹಿಸೋದಕ್ಕೆ ಆಗಿಲ್ಲ ಅನ್ಸುತ್ತೆ. ಈಗ ಶಾಂತಿಯಿಂದ ಇದ್ದ ದೇಶವನ್ನ ಕೆಣಕಿ ಆಗೋಗಿದೆ. ಪಾಕಿಸ್ತಾನ ತನ್ನ ಕರ್ಮವನ್ನ ಅನುಭವಿಸಲೇಬೇಕು. ಯಾರು ಏನೇ ಹೇಳಿದ್ರೋ ಸ್ವಲ್ಪ ಯುದ್ಧದ ರುಚಿಯನ್ನ ಆ ದರಿದ್ರ ದೇಶಕ್ಕೆ ತೋರಿಸಲೇಬೇಕು.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.